ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ನೂತನ ಸಂಸದ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರಿಗೆ ರಾಜ್ಯ ರೈತ ಮೋರ್ಚಾ ವತಿಯಿಂದ ಮೈಸೂರಿನ ಬಿಜೆಪಿ ಕಚೇರಿಯಲ್ಲಿ ನಿನ್ನೆ ಅಭಿನಂದನಾ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು.
ರೈತ ಮೋರ್ಚಾ ವತಿಯಿಂದ ನೂತನವಾಗಿ ಆಯ್ಕೆಯಾದಂತ ನಮ್ಮ ರಾಜ.
ಒಂದು ಜವಾಬ್ದಾರಿ ಮೂರನೇ ಬಾರಿಗೆ ಅವ್ರು ತಗೊಂಡ ನಂತರ ಮೊದಲನೇ ಕೆಲಸ ಮಾಡಿದ್ದು
ಈ ವೇಳೆ ಯದುವೀರ ಒಡೆಯರ್, ಮೈಸೂರು ಕೊಡಗು ಲೋಕಸಭಾ ಕ್ಷೇತ್ರದ ಮತದಾರರು ಹಾಗೂ ಸಾವಿರಾರು ರೈತರು ತಮಗೆ ಮತ ನೀಡಿ ಗೆಲ್ಲಿಸಿದ್ದಾರೆ.
ಬರಬೇಕಾಗಿತ್ತು
ಕೇಂದ್ರ ಸರ್ಕಾರದೊಂದಿಗೆ ಚರ್ಚಿಸಿ ರೈತರ ಸಮಸ್ಯೆಗಳ ಪರಿಹಾರಕ್ಕೆ ಒತ್ತು ನೀಡಲಾಗುವುದು ಎಂದು ಹೇಳಿದರು.
ಇವತ್ತು ಇವತ್ತು ಹದಿನಾಲ್ಕು ತಿಂಗಳಿಂದ ಆವತ್ತೇ ಇದು ಸಿ ಎಂ ಮಾಡಿದ್ರು. ಇವತ್ತು ಬಿಡುಗಡೆ ಆಯಿತು ಅಂತ ಏಯ್ಟೀನ್ತ್ ಆಫ್ ಇದು ಈ ಈ ತಿಂಗಳಲ್ಲಿ ಜೂನಲ್ಲಿ. ಈ ಸಂದರ್ಭದಲ್ಲಿ ಇಂತಹ ಒಳ್ಳೆಯ ಯೋಜನೆಗಳು ಅಂದರೆ ಮೊದಲನೇ ಕರ್ತವ್ಯ ಇದ್ದಿದ್ದು ರೈತರಿಗೇನೆ ಅಂತ ಅಂಥ ಒಂದು ಕಾಳಜಿ ಇದೆ ನಮ್ಮ ರೈತ ಬಂಧುಗಳಿಗೆ. ಸೊ ಇದೇ ನಿಟ್ಟಿನಲ್ಲಿ ನಾವು ಕೂಡ ನಮ್ಮ ಇಲ್ಲಿ ಕೇಂದ್ರದ ಪ್ರತಿನಿಧಿಯಾಗಿ, ನಿಮ್ಮ ಪ್ರತಿನಿಧಿಯಾಗಿ ನಾವು ಕೂಡ ಕೆಲಸ ಮಾಡುವಂಥ ಉದ್ದೇಶದಿಂದ ನಾವು ಮುಂದುವರಿತೀವಿ ಅಂತ.